Hey, it's day nine of thirty days vlogging series. Yes, welcome back to Gopinanda's Lifestyle, guys. So ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವ್ಲಾಗ್. ಫುಲ್ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ ಗೈಸ್. Good morning guys. So ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇದೊಂದು ಪುಟ್ಟ ವ್ಲಾಗ್. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಫುಲ್ ವ್ಲಾಗ್ ನೋಡಿ. ಈ ಒಂದು ವೆದರ್ ನೀವು ನೋಡ್ತಾನೆ ಇದ್ದೀರಲ್ವಾ, ಈ ವೆದರಲ್ಲಿ ವಾಕಿಂಗ್ ಹೋಗ್ತಾ ಇದ್ರೆ ಒಂದು ಕಡೆ ಚೆನ್ನಾಗಿರುತ್ತೆ, ಇನ್ನೊಂದು ಕಡೆ ಫುಲ್ಲು ಚಳಿ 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 ಐಸ್ ಅಲ್ಲಿ ಇಟ್ಟಂಗಿರುತ್ತೆ. ಸೊ ಅದರಲ್ಲೂ ಕೂಡ ನಾನು ಸ್ವಲ್ಪ ಸಣ್ಣ ಆಗೋಣ ಅನ್ನೋ ಒಂದು ಆಟ ಇಡ್ತಿದ್ದೀವಲ್ವ, ಸೊ ಅದಕ್ಕೆ ವಾಕಿಂಗ್ ಹೋಗ್ತಾ ಇದ್ದೀವಿ. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಇನ್ನೇನು ಇವಾಗ ತೊಗರಿಕಾಯಿ, ಅವರೆಕಾಯಿ ಕಾಳುಗಳ ಸೀಸನ್ ಸ್ಟಾರ್ಟ್ ಆಯಿತು. ಇನ್ನು ಬೇಳೆಗಳಿಗೆ ಬ್ರೇಕ್ ಬಿತ್ತು. ಒಂದು ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ತೊಗರಿಕಾಳು ಸಾಂಬಾರು ಮಾಡಿಬಿಟ್ಟೆ.
Welcome back guys. So ಇವಾಗ ಇಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದೀನಿ ಗೊತ್ತಾ? ಒಂದು ಶ್ರೀಮಂತನ ಫಂಕ್ಷನ್ ಇದೆ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಹಾಗೆ ನಮ್ಮ ಅಮ್ಮ ಅವರು ಸ್ಯಾರೀಸ್ ಎತ್ಕೊಂಡ್ ಬಾ ಅಂದ್ರು, ಅಂದ್ರೆ ಇಡೋದಕ್ಕೋಸ್ಕರ ನಮ್ಮ ಅಮ್ಮಗೊಂದು ಆಮೇಲೆ ನನಗೊಂದು ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಸೊ
ಯಾವ ಸ್ಯಾರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಸೊ ನನ್ನ ತಮ್ಮ ಸ್ವಲ್ಪ ಚೆನ್ನಾಗಿರೋ ಸೀರೆನೇ ಎತ್ಕೊಬಾ ಅಂತ, ನಾನು ಈ ಕಾಟನಲ್ಲಿ ಎತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಎತ್ತಿಟ್ಟಿದ್ದೀನಿ ನೋಡಿ. ಸೊ ಇದು ನಾನು ಇಡೋದಕ್ಕೆ ಅಂತ ಎತ್ಕೊಂಡಿದ್ದೀನಿ. ಆ್ಯಂಡ್ ಇದು ನಮ್ಮ ಅಮ್ಮ ಅವ್ರು ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಜಾರ್ಜೆಟ್ ಮೆಟೀರಿಯಲಲ್ಲಿ ತುಂಬ ಸಾಫ್ಟ್ ಇದೆ ಈ ಸ್ಯಾರಿ. ಸೊ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇವೆರಡು ಸ್ಯಾರಿ ಇಡೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡಿದ್ದೀನಿ ಗೈಸ್. ನೋಡಿ ಗೈಸ್, ಈ ರೀತಿ ನಾನು ರೆಡಿ ಆಗಿದ್ದೀನಿ. ಈ ಒಂದು ಸ್ಯಾರಿನ ನಾನು ಅಜಿಯೋದಲ್ಲಿ ತೊಗೊಂಡಿದ್ದು. ಸೊ ಯಾಕೋ ಗೊತ್ತಿಲ್ಲ, ಈ ಸ್ಯಾರಿ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಆಮೇಲೆ ಸ್ಯಾರಿ ತೊಗೊಂಡು ಹೋಗ್ತಿದ್ನಲ್ವ, ಹಂಗೆ ಅಮ್ಮ ಬಳೆ ಕೂಡ ತೊಗೊಂಡು ಬಾ ಅಂದರು. ಸೊ ಅದಕ್ಕೋಸ್ಕರ ಬಳೆ ಕೂಡ ತೊಗೊಳ್ತಾ ಇದ್ದೀನಿ. ಯಾವ ಸೈಜ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕನ್ಫ್ಯೂಷನ್ ಆಗಿ ತೊಗೊಳ್ತಾ ಇದ್ದೀನಿ. ಆಮೇಲೆ ಇವಾಗ ನಾನು ಮತ್ತು ನನ್ನ ಹಸ್ಬೆಂಡು ಪಾಪು ಮೂವರು ಹೊರಟ್ವಿ. ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ ಶ್ರೀಮಂತನಕ್ಕೆ, ಏನೋ ಅದು ಲೇಡೀಸ್ ಫಂಕ್ಷನ್ ಅಂತ, ಸೊ ಅದಕ್ಕೆ ಅವ್ರು ಬರೋದಿಲ್ವಂತೆ. ಅವರು ಆಫೀಸ್ಗೆ ಹೋಗ್ತಾ ಇದ್ರು, ಅವ್ರಿಗೂ ಕೂಡ ಆಫೀಸ್ ಇತ್ತು. ಸೊ ನಮ್ಮನ್ನು ನಮ್ಮಮ್ಮ ಮನೆ ಹತ್ರ ಡ್ರಾಪ್ ಮಾಡಿ ಹೋಗ್ತಾರೆ. ನಮ್ಮಮ್ಮ ಪಾಪ ವೆಯ್ಟ್ ಮಾಡ್ತಾ ಇದ್ರು. ನನ್ನ ತಮ್ಮ ಗಾಡಿ ಬಿಟ್ಟು ಹೋಗಿದ್ದ, ನಾನು ಮತ್ತು ನಮ್ಮಮ್ಮ ಪಾಪು ಮೂವರು ಗಾಡಿಯಲ್ಲಿ ಹೋಗ್ತೀವಿ. ಸೊ ಈಗ ನೋಡಿ ನಾವು ಬಂದ್ವಿ. ಚೌಟ್ರಿಯಲ್ಲಿ ಮಾಡ್ತಾ ಇರೋದು ಇದೇ ಪ್ಲೇಸಲ್ಲಿ ನನ್ನ ಮಗಂದು ಫೋಟೋ ಶೂಟ್ ಮಾಡಿಸಿದೆ ಗೈಸ್, ಒನ್ ಇಯರ್ದು. ಅವಾಗ ಈ ಗಿಡಗಳೆಲ್ಲ ಬೆಳೆದಿರಲಿಲ್ಲ, ಇನ್ನೂ ಚಿಕ್ಕ ಚಿಕ್ಕದಾಗಿದ್ವು, ಇವಾಗೆಲ್ಲ ಬೆಳೆದು ಬಿಟ್ಟಿದ್ದಾವೆ. ಸೊ ನಾವಿನ್ನ ಬರೋ ಅಷ್ಟರಲ್ಲಿ ಹುಡುಗಿನ ಕೂಡ ಕೂರಿಸಿದ್ರು. ಸೊ ಇವರೇ ಗೌರಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಮಾತಾಡಿಸ್ತಾರೆ ಯಾವತ್ತೇ ಆಗಲಿ. ಕೆಲವೊಂದು ಸಲ ನನಗೆ ನಾನು ತುಂಬ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ, ನಮಗೆ ಸ್ವಂತ ರಿಲೇಷನ್ಸಿಗಿಂತಲೂ ಬೇರೆಯವರೇ ನಿಜವಾಗ್ಲೂ ಪ್ರೀತಿಯಿಂದ ಮಾತಾಡಿಸೋದು ಅಂತ ಹೇಳಿಬಿಟ್ಟು. ಸೊ ಅದರಲ್ಲಿ ಇವರು ಕೂಡ ಒಬ್ಬರು. ಆಮೇಲೆ ಹೋಗಿ ನಾವು ಕೂಡ ಅರಿಶಿನ ಕುಂಕುಮ ಇಟ್ವಿ. ಪ್ರತಿಯೊಂದು ಹುಡುಗಿಗೂ ಅಷ್ಟೇ ತಾಯ್ತನ ಅನ್ನೋದು ತುಂಬಾ ಅಂದರೆ ಮೆಮೊರೇಬಲ್ಲು ಆ್ಯಂಡ್ ಅದೊಂದು ಹ್ಯಾಪಿನೆಸ್ಸು ಪ್ರತಿಯೊಂದು ಹೆಣ್ಣಿಗೂ ಕೂಡ. ತಾನೊಂದು ಮಗುಗೆ ಜನ್ಮ ಕೊಡ್ತಾ ಇದ್ದೀನಿ ಅನ್ನೋದು ನೆನೆಸ್ಕೊಂಡಾಗ ಅವಳಿಗಾಗೋ ಎಲ್ಲ ನೋವನ್ನು ಮರೆತು ಅವಳು ಒಂದು ಮಗುಗೆ ಜನ್ಮ ಕೊಡೋದಕ್ಕೆ ರೆಡಿ ಆಗ್ತಾಳೆ. ಆ ನೈನ್ ಮಂತ್ಸ್ ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಒನ್ ಇಯರ್ ಬಾಣಂತನದಲ್ಲಿ ಅವಳು ಇರ್ಬೇ ಅವಳು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದ್ರ ಯೋಚನೆ ಮಾಡಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅಷ್ಟೇ ಅವಳು ಆ ಮಗುಗೋಸ್ಕರನೇ ಬದುಕ್ತಾಳೆ. ಸೊ ನನ್ನ ಮಗು ಹುಟ್ಟಿದ ಮೇಲೆ ನನ್ನ ಲೈಫ್ ತುಂಬಾ ಚೇಂಜ್ ಆಯಿತು. ಅಂದರೆ ಹೆಂಗೆ ಆಗೋಗಿದ್ದೀನಿ ಇವಾಗ ಅಂದರೆ, ಮುಂಚೆ ನನಗೇನು ಬೇಕೋ ನಾನು ನೋಡ್ಕೊಳ್ತಾ ಇದ್ದೆ, ನನಗೆ ನಾನು ಇಷ್ಟಪಡೋರ್ಗೇನು ಬೇಕೋ ಅದು ನೋಡ್ಕೊಳ್ತಾ ಇದ್ದೆ. ಬಟ್ ಇವಾಗ ನಾನು ಫಸ್ಟ್ ನನ್ನ ಮಗುಗೆ ಏನು ಬೇಕು ಅನ್ನೋದನ್ನೇ ನಾನು ನೋಡ್ತೀನಿ. ಸೊ ಪ್ರತಿಯೊಂದು ತಾಯಿನೂ ಹೀಗೆ ಇರ್ತಾರೆ ಅಂತ ಅನಿಸುತ್ತಲ್ವಾ?
ಬಾಸ್ಯ ಶ್ರೀಮಂತನು
బాగుందిరా.
దుడ్లు బాగలేదా? నువ్వు నాకు ఇట్లా చేయాల్సి ఉండే శ్రీమంతను మా అవును కదా, మా ఇంట్లో చేసింది. రెండో బిడ్డ మన నేను కంటే ఇట్లా చేయమా,
చేస్తాను
నేను కదెళ్తూ నువ్వు చేసేది.
చేస్తాను.
సునికి ఎంత దుడ్లు మిగిలిచిందని తెలుసునా నేను నీ జీవనంలా. నువ్వు చెప్పాలా అంటే ఆ దుడ్లంతా ఉండు, ఆ దుడ్లంతా కూడబెట్టుకొని నువ్వు నాకు సొమ్ము చెప్పియాల.
నువ్వుడమ్మా
నువ్వు అది చెప్పిలే ఇది చెప్పిలే, అది ఎవరు చెప్పిస్తావో నేను కాసుకోరుడాను.
నాకు టైం వచ్చినా చేస్తాను. టైం వచ్చాక ఏం చేసాను
ఏ నేనేనో ಮಾಡ್ತಾ ಇದೀಯಾ ಅಮ್ಮ? ಆಂಟಿ ಹೋಟೆಲ್ ಪಾಪು ನೋಡ್ದಾ? ಆಂಟಿ ಆಂಟಿ ಹೋಟೆಲ್ ಪಾಪು ನೋಡ್ದಾ? ಯಾಕೆ ಕಾಣಿಸಿಲ್ವಾ?
ಮಾಡ್ದಬ್ರ ಕಾಣಿಸ್ತಿದ್ರ ನೀನು ಹುಡುಕರ.
ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನನ್ನ ತಮ್ಮನೂ ಕೂಡ ಬಂದ. ಸೊ ಇಲ್ಲಿ ನೋಡಿ, ನಮ್ಮ ಪಾಪುಗೆ ಹಾಲು ಎಷ್ಟು ಫೋರ್ಸ್ ಮಾಡಿ ಕುಡಿಸೋ, ಕುಡಿ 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 ಅಂತ. ಸೊ ಏನೋ ಒಂಥರ ಎಲ್ಲರಿಗೂ ಅಷ್ಟೇ ಅಲ್ವಾ. ಇದು ನಮ್ಮ ಮನೆಯಲ್ಲಿ ನಮ್ಮ ಪಾಪುನೇ ಫಸ್ಟ್ ಮಗು ಆಗಿರೋದ್ರಿಂದ ಸೊ ತುಂಬ ಕೇರಿಂಗಲ್ಲಿ ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಮ್ಮ ಅಮ್ಮ ಆಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು. ಅವ್ರು ನನ್ನ ತಮ್ಮ ಸ್ವಲ್ಪ ಒರಟೆ ಗೈಸ್, ಆದರೂ ಕೂಡ ಅವನಿಗೆ ಅವ್ರ ಅಳಿಯ ಅಂದರೆ ತುಂಬಾ ಇಷ್ಟ. ಇವನಿಗೆ ಎರಡು ಮನೆ ಪ್ರೀತಿ ಸಿಗುತ್ತೆ. ಬಟ್ ಆದರೆ ಸ್ಟಾರ್ಟಿಂಗಲ್ಲಿ ಯಾವ ಮಕ್ಕಳಿಗೆ ಪ್ರೀತಿ ಸಿಗುತ್ತೆ ನೋಡಿ, ಅವ್ರಿಗೆ ಕೊನೆವರೆಗೂ ಆ ಪ್ರೀತಿ ಉಳಿಯಲ್ಲ. ಯಾಕಂದರೆ ಇದು ನನ್ನ ಎಕ್ಸ್ಪೀರಿಯೆನ್ಸ್ ಅಷ್ಟೇ, ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳಲ್ಲ. ಅದೇನೋ ನನಗೆ ಎಕ್ಸ್ಪೀರಿಯೆನ್ಸಿಂದ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ಕೆಲಸದಿಂದ ಬಂದರು. ಸೊ ನೋಡಿ, ಬಂದ ತಕ್ಷಣ ಹೆಂಗೋಗಿ ಹಗ್ ಮಾಡ್ಕೊಂಡಿದ್ದಾನೆ, ಮಲಗಿಬಿಟ್ಟಿದ್ದೆ ಆ್ಯಕ್ಚುಲಿ ಅವನು, ಅಲ್ಲಿ ಮಲಗಿಸ್ಬಿಟ್ಟಿದ್ದೆ. ಆಮೇಲೆ ಸರಿ ಅಂತ ಬಿಟ್ಟು ಇನ್ನು ಟ್ಯೂಷನ್ ಮಕ್ಕಳು ಬಂದುಬಿಟ್ಟಿರ್ತಾರೆ ಅಂತ ಹೇಳಿಬಿಟ್ಟು ನಾವು ಕೂಡ ವಾಪಸ್ ಆದ್ವಿ. ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಬಿಟ್ಟೆ ಗೈಸ್. ಆಮೇಲೆ ಇನ್ನೊಂದು ಯಾವುದಿಂದು ವ್ಲಾಗ್ ಅಂತ ಅನ್ಕೋಬೇಡಿ ಇದು. ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದೆ. ನಾವು ಅಮ್ಮ ಮನೇಲೂ ನಂದು ಬೇಜಾನ್ ಡ್ರೆಸ್ ಇದೆ. ನನ್ನ ನನ್ನ ತಮ್ಮನಿಗೆ ಮದುವೆ ಆಗೋವರೆಗೂ ಆರಾಮಾಗಿ ನಾನು ಬಟ್ಟೆಗಳೆಲ್ಲ ಇಟ್ಟಿರ್ತೀನಿ. ನನ್ನ ತಮ್ಮನಿಗೆ ಮದುವೆ ಆದಮೇಲೆ ನಾನು ಅಷ್ಟು ಹೋಗಲ್ಲ ಗೈಸ್ ಅಲ್ಲಿಗೆ. ಸೊ ಅದಾದಮೇಲೆ ನೋಡಿ, ನಾವು ನೈಟು ಊಟ ಎಲ್ಲ ಮಾಡಿ ವಾಕಿಂಗ್ ಮಾಡಿ ಈ ಒಂದು ವ್ಲಾಗ್ನ ಎಂಡ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಗೈಸ್. ಅಷ್ಟೇ, ಬಾಯ್ ಬಾಯ್, ಟೇಕ್ ಕೇರ್.